ಮಾಡಿದ್ದಾರೆ. ಅವ್ರ ಬಗ್ಗೆ ನಾವು ಯಾವಾಗಲೂ ಮಾತಾಡೋ ಹಾಗೆ ಇಲ್ಲ. I'm his huge fan actually. So Kavya ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್, ವಿಲನ್ ಕ್ಯಾರೆಕ್ಟರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಸ್ಟೋರಿ ಟಾಪ್ ನಾಚ್ ಅಂತಲೇ ಹೇಳ್ಬೋದು. ಒಳ್ಳೆ ಕನ್ನಡ ಸಿನಿಮಾ ಬಂದಿದೆ. ಇನ್ನೂ ತಡ ಮಾಡಬೇಡಿ, ಎಲ್ಲರೂ ಬಂದು ಕನ್ನಡ ಸಿನಿಮಾನ ನೋಡಿ. ಯಾವಾಗಲೂ ಹೇಳ್ತಾ ಇರಬೇಡಿ ಒಳ್ಳೆ ಕನ್ನಡ ಸಿನಿಮಾ ಬಂದಿಲ್ಲ ಅಂತ. ತಮಿಳ್ ಸಿನಿಮಾಗೆ ಹೋಗಿ ಕುತ್ಕೊಂಡು ಕನ್ನಡ ಸಿನಿಮಾ ಚೆನ್ನಾಗಿಲ್ಲ ಅನ್ನೋದನ್ನ ಬಿಡಿ. ಫಸ್ಟು ಕನ್ನಡ ಸಿನಿಮಾ ಬಂದಿದೆ, ಕನ್ನಡ ಸಿನಿಮಾನ ನೋಡಿ, ಬಂದು ನೋಡಿ ಚೆನ್ನಾಗಿದೆಯಾ ಇಲ್ವಂತ ಫೀಡ್ಬ್ಯಾಕ್ ಕೊಡಿ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಒಳಗಡೆ ಕುತ್ಕೊಂಡು ಎಲ್ಲೋ ಲೀಕ್ ಆಗಿರುವಂಥ ಮೂವಿಗಳನ್ನ ನೋಡೋ ಬದಲು ಬಂದು ಥಿಯೇಟರ್ನಲ್ಲಿ ನೋಡಿ, ಒಳ್ಳೆ ಸಿನಿಮಾ ಬಂದಿದೆ. Thank you so
Story ಚೆನ್ನಾಗಿದೆ, ನೋಡ್ಬೋದು.
ಹೇಳಿದ್ವಲ್ಲ, ಸಿನಿಮಾ ಚೆನ್ನಾಗಿದೆ. ಇಲ್ಲ, ಒಳ್ಳೆ ಸಿನಿಮಾ, ಸ್ಟೋರಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿ. ನಮ್ಮ ಇವರು ಕ್ಯಾರೆಕ್ಟರ್ ಮಾಡ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ ಮೇಡಮ್ ಅಂತ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ ಮೂವಿ ಎಲ್ಲ ಚೆನ್ನಾಗಿದೆ. ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಹೀರೋ. ನಾವು kottalavadi ಸೈಡ್ನವ್ರೆ, ನಮ್ಮೂರು ನಮ್ಮೂರ ಹೆಸರು. ಚೆನ್ನಾಗಿದೆ ಸರ್, ಸ್ಟೋರಿ ಸೂಪರ್ ಆಗಿದೆ, ನೋಡ್ಬೋದೆಲ್ಲ. ಹಾಂ, ಚೆನ್ನಾಗಿದೆ.
ತುಂಬ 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 ಚೆನ್ನಾಗಿದೆ ಸರ್ ಸಿನಿಮಾ. ತುಂಬ ಸೂಪರ್ ಆಗಿದೆ ಎಲ್ಲ. ಹೀರೋ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಾಬು ಅನ್ನೋರ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಇಷ್ಟ ಆಯ್ತು.
ನೋಡ್ಬೋದು ಕನ್ನಡ ಫಿಲಮ್
ಸಿನಿಮಾ ಅದು ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತ ನನಗೆ ಸಕ್ಕತ್ ಇಷ್ಟ ಆಯಿತು. ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ನೋಡ್ಬೋದು. ಕ್ವಾಲಿಟಿ ಆಗಲಿ ಪ್ರತಿಯೊಂದು ಸಕ್ಕತ್ತಾಗಿದೆ. ಯಾರು ಮಿಸ್ ಮಾಡ್ಕೊಂಬೇಡ್ರಿ, ಕನ್ನಡ ಸಿನಿಮಾ ಬಂದು ನೋಡ್ರಿ. ಸ್ಟೋರಿ ಅಂದರೆ ಇದು ಒಂದು ಮರಳು ಮರಳು ದಂಧೆ ಇವಾಗೂ ನಡೀತಿದೆ. ಅದನ್ನೆಲ್ಲ ಸ್ಟಾಪ್ ಮಾಡೋಕ್ಕೋಸ್ಕರ ಒಂದು ಒಳ್ಳೆ ಮೆಸೇಜ್ ಇದೆ. ಸಕ್ಕತ್ತಾಗಿದೆ, ಯಾರು ಮಿಸ್ ಮಾಡಬೇಡ್ರಿ, ಬಂದು ನೋಡ್ರಿ ಅಷ್ಟೇ ಹೇಳೋದು.
ಸರ್ ಇರ್ತಾ ಇದ್ರೆ ಒಂದೊಂದು ಸೀನು ಹಂಗೆ ಇದೆ. ಸರಿ ಸರ್, ಬಂದು ನೋಡಿ ಎಲ್ಲ ಸಿನಿಮಾನ.
kottalavadi ಮೂವಿಗೆ ಇದೇ ಥರ ಪ್ರೀತಿ, ಇದೇ ಥರ ಸಪೋರ್ಟ್ ಕೊಡ್ರಿ. ಆ, ಪೃಥ್ವಿ ಬ್ರೋ ಬೇರೆ ಲೆವೆಲಾಗಿ ಆ್ಯಕ್ಟ್ ಮಾಡೋರೆ. ಹೀರೋಯಿನು ಅಷ್ಟೇ ಬೇರೆ ಲೆವೆಲ್ ಕ್ರೇಜಿ. ಅಮ್ಕುಡುಮ್ಕ ಅಮ್ಮಾಲ್ ಡುಮಾಲ್ ಟಿಂಡಾಕ್ ಟಿಂಡಾಕ್ ಟಿಂಡಾಕ್. ಬನ್ನಿ ಚಿತ್ರಮಂದಿರಕ್ಕೆ, ಪ್ರತಿಯೊಂದು ಮೂವಿನ ಬಂದು ಚಿತ್ರಮಂದಿರಕ್ಕೆ ನೋಡಿ. kottalavadi ಮೂವಿಗೆ ಸಪೋರ್ಟು, ನಿಮ್ಮ ಪ್ರೀತಿ ಹಿಂಗೆ ಇರಲಿ. ನನಗಂತೂ ತುಂಬ ಖುಷಿ ಆಯಿತು. ಇನ್ನೂ ಬೇಕು ನೆಕ್ಸ್ಟ್ ಮೂವಿ ಪೃಥ್ವಿ ಸರು ಬೇರೆ ಲೆವೆಲಾಗಿ ಆ್ಯಕ್ಷನ್ ಇರಲಿ ಅಂತ ಕೇಳ್ಕೊತೀನಿ. Thank you so much sir.
ಖುಷಿ ಆಯಿತು. ಎಲ್ಲರೂ ಡೈಲಾಗಿ ತುಂಬ ಎಂಜಾಯ್ ಮಾಡ್ತಿದ್ರು. ಎಸ್ಪೆಷಲಿ ಗೋಪಾಲ್ ದೇಶಪಾಂಡೆ ಅವರ ಪಾತ್ರ ಏನಿದೆ ಅದರ ವೇರಿಯೇಷನ್ನು, ಕ್ರೌರ್ಯ ಆಗಲಿ ಕಾಮಿಡಿ ಆಗಲಿ ಎಲ್ಲವನ್ನು ಭಾಳ ಎಂಜಾಯ್ ಮಾಡ್ತಿದ್ರು. ಬರ್ದವನಿಗೆ ಇದಕ್ಕಿಂತ ಇನ್ನೇನು ಖುಷಿ ಬೇಕು? ಫಸ್ಟ್ ಡೇ ಫಸ್ಟ್ ತುಂಬ ಖುಷಿ ಆಯ್ತು. ಓವರ್ ಆಲ್ ಒಂದು ಕಮರ್ಷಿಯಲ್ ಪ್ಯಾಕೇಜು ಸಿನಿಮಾ. ಇದರಲ್ಲಿ ಎಲ್ಲವೂ ಇದೆ, ಪ್ರೀತಿ ಇದೆ, ಓವರ್ ಅದಕ್ಕಿಂತ ಹೆಚ್ಚಾಗಿ ಒಂದು ಮೆಸೇಜ್ ಇದೆ. ಅಂದರೆ ಪ್ರಕೃತಿಯನ್ನು ಮನುಷ್ಯ ಉಳಿಸ್ಬೇಕು ಅನ್ನೋದೊಂದು ಉದಾರವಾದ ಒಂದು ಉದಾತ್ತವಾದ ಮೆಸೇಜ್ ಇದೆ. ಸೊ ಒಂದು ಒಳ್ಳೆ ಉದ್ದೇಶ ಇರುವಂಥ ಸಿನಿಮಾ. Thank you.
ತುಂಬಾ ಚೆನ್ನಾಗಿದೆ sir. Heroine character, hero character ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಸರ್. ಫಸ್ಟ್ ಟೈಮ್ ಆದ್ರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಹೀರೋ.
ಸೂಪರ್ ಆಗಿದೆ. ಹಳ್ಳಿ ಸೊಬಗಲ್ಲಿ ತೆಗೆದಿರುವಂಥ ಸಿನಿಮಾ kottalavadi. ಅದರಲ್ಲಿ ಹೀರೋ ಪೃಥ್ವಿ ಅವರಂತೂ ಡೈಲಾಗು, ಸಾಂಗು, ಫೈಟು ಸೂಪರ್ ಆಗಿದೆ. ಮತ್ತು ಬಾಬಣ್ಣ ಅನ್ನೋ ಕ್ಯಾರೆಕ್ಟರ್ ಅಂತೂ ಫಸ್ಟಿಂದ ಲಾಸ್ಟ್ ಗಂಟ ಕಾಮಿಡಿ, ಟ್ರಾಜಿಡಿ, ಸೆಂಟಿಮೆಂಟು ಪ್ರತಿಯೊಂದು ಡೈಲಾಗು ಸೂಪರ್ ಆಗಿ ಮಾಡಿದ್ದಾರೆ. ಈ ಸಿನಿಮಾ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರಮ್ಮ ಇದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಒಳ್ಳೆ ನಟರಿಗೆ ಅವಕಾಶ ಕೊಟ್ಟಿದ್ದಾರೆ, ಈ ಸಿನಿಮಾ ಮಾಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಅವರು ಒಂದು ಪ್ರೊಡ್ಯೂಸ್ ಮಾಡಲಿ, ಇನ್ನೂ ಅವಕಾಶ ಕೊಡಲಿ ಅಂತ ಕೇಳ್ತಿದ್ವಿ. ಅಲ್ಟಿಮೇಟ್ ಸಿನಿಮಾ, ಸೂಪರ್. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡುವಂಥದ್ದು. ಸೂಪರ್ ಆಗಿದೆ ಸಿನಿಮಾ kottalavadi.